ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಇತ್ತೀಚೆಗೆ ಆಂಕರ್ ಅನುಶ್ರೀ ಅವರ ಮದುವೆ ಎನ್ನುವ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಸದ್ದು ಮಾಡ್ತಾ ಇದೆ. ಕಾಲ ಎಷ್ಟೇ ಬದಲಾದರೂ ಇವತ್ತು ಕೂಡ ಅದು ಇದು ಎಂದು ಮಾತನಾಡುವವರ ಸಂಖ್ಯೆ ಕಡಿಮೆಯಾಗಿಲ್ಲ. ತಮಗೆ ಸಂಬಂಧ ಇಲ್ಲದ ವಿಚಾರದ ಕುರಿತು ಹಲವಾರು ಜನ ಇವತ್ತು ಕೂಡ ಮಾತನಾಡುತ್ತಲೇ ಇರುತ್ತಾರೆ. ತಮ್ಮ ಮಾತುಗಳಿಂದ ಇನ್ನೊಬ್ಬರಿಗೆ ನೋವಾಗಬಹುದು ಎಂಬ ಕಿಂಚಿತ್ ಯೋಚನೆ ಕೂಡ ಮಾಡದೆ ಹೀಯಾಳಿಸುವುದು, ನಿಂದಿಸುವುದು ಸಾಧನೆ ಎಂಬಂತೆ ಕಾಲ ಕಳೆಯುತ್ತಾರೆ. ಆಕಾರ ರೂಪ ಒನಪು ವೈಯಾರ ಖಾಸಗಿ ವಿಷಯವನ್ನ ಬಿಡದೆ ತಮ್ಮನ್ನು ತೊಡಗಿಸಿಕೊಂಡಿರುತ್ತಾರೆ. ಇನ್ನು ಸೆಲೆಬ್ರಿಟಿಗಳ ಪಾಡಂತೂ ಹೇಳಲು ಅಸಾಧ್ಯ. ಕುಂತರು ನಿಂತರು ಬದಲಾದ ಕಾಲದಲ್ಲಿ ಅನೇಕರ ಬಾಯಿಗೆ ಇವರು ಆಹಾರವಾಗುತ್ತಲೇ ಇರುತ್ತಾರೆ. ಟ್ರೋಲ್ ಹೆಸರಿನಲ್ಲೇ ನಿಂದನೆಗೆ ಗುರಿಯಾಗುತ್ತಲೇ ಇರುತ್ತಾರೆ. ಬಹುಶಃ ಇದರೆಲ್ಲರಿಂದ ಬೇಸತ್ತು ಏನೋ ಕನ್ನಡದ ಖ್ಯಾತ ನಿರೂಪಕಿ ಅನುಶ್ರೀ ಆಡಿಕೊಳ್ಳುವವರ ಬಾಯಿಗೆ ಬೀಗ ಹಾಕಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಹೌದು, ಎಲ್ಲರಿಗೆ ಗೊತ್ತಿರುವಂತೆ ಸದ್ಯ ಎಲ್ಲೆಡೆ ಅನುಶ್ರೀ ಮದುವೆಯ ಸುದ್ದಿಯೇ ಸದ್ದು ಮಾಡ್ತಾ ಇದೆ. ಅನುಶ್ರೀ ಮದುವೆಯಾಗ್ತಿರುವಂತಹ ಹುಡುಗನ ಹೆಸರು, ಕುಲ, ಗೋತ್ರ, ಫೋಟೋವನ್ನು ಬಿಡದೆ ಎಲ್ಲ ಕಡೆ ತನ್ನದೇ ಆದಂತಹ ವೈರಲ್ ಮಾಡ್ತಾ ಇದ್ದಾರೆ. ಅನುಶ್ರೀ ಆಗಲಿ ಅವರ ಕುಟುಂಬದವರಾಗಲಿ ಮದುವೆ ಕುರಿತು ಯಾವ ವಿಚಾರವನ್ನು ಇನ್ನೂ ಹಂಚಿಕೊಂಡಿಲ್ಲವಾದರೂ ಕೂಡ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಮದುವೆಯಂತೆ ಎಂದು ಕೂಡ ಮಾತನಾಡಿಕೊಳ್ಳುತ್ತಿದ್ದಾರೆ. ಇನ್ನು ವಿಕಿಪೀಡಿಯಾ ಪ್ರಕಾರ ಅನುಶ್ರೀಗೆ ಈಗ ಮೂವತ್ತೇಳು ವರ್ಷ. ಇನ್ನು ಈ ವಿಚಾರವನ್ನು ಇಟ್ಕೊಂಡು ಕೂಡ ಕೆಲವರು ಅನುಶ್ರೀ ಅವರನ್ನು ಟ್ರೋಲ್ ಮಾಡುತ್ತಿದ್ದಾರೆ ಮತ್ತು ಕೆಲವರು ಅಸಹ್ಯ ಅಶ್ಲೀಲ ಕಮೆಂಟ್ಗಳನ್ನು ಕೂಡ ಮಾಡುತ್ತಿದ್ದಾರೆ. ತಮ್ಮ ಮದುವೆಯ ಸುತ್ತಮುತ್ತ ನಡೆಯುತ್ತಿರುವ ಈ ಎಲ್ಲ ವಿದ್ಯಮಾನಗಳಿಂದ ಕೋಪ ಮಾಡಿಕೊಂಡಂತೆ ಇರುವ ಅನುಶ್ರೀ ಸದ್ಯ ಮಾರ್ಮಿಕ ಪೋಸ್ಟೊಂದನ್ನು ಹಂಚಿಕೊಂಡಿದ್ದಾರೆ. ಈ ಆಡಿಕೊಳ್ಳುವವರ ಬಾಯಿಗೆ ಬೀಗ ಹಾಕೋದಕ್ಕೆ ನಮ್ಮಿಂದ ಸಾಧ್ಯವಿಲ್ಲ. ಒಳ್ಳೆಯವರಾಗಿದ್ರೂ ಆಡ್ಕೊಳ್ತಾರೆ, ಕೆಟ್ಟವರಾಗಿದ್ರೂ ಆಡ್ಕೋತಾರೆ. ಈ ಆಡ್ಕೊಳ್ಳೋದು ಅನ್ನೋದು ಮನುಷ್ಯನಿಗೆ ಒಂಥರ ಕಾಯಿಲೆ ಇದ್ದ ಹಾಗೆ, ಇದಕ್ಕೆ ಔಷಧಿನೇ ಇಲ್ಲ ಎಂಬ ಡಾಕ್ಟರ್ ರಾಜ್ಕುಮಾರ್ ಅವರ ಹಳೆಯ ಚಿತ್ರದ ವಿಡಿಯೋವನ್ನು ಹಂಚಿಕೊಟ್ಟಿದ್ದಾರೆ ಅನುಶ್ರೀ ಅವರು. ಸದ್ಯ ಅನುಶ್ರೀ ಹಂಚಿಕೊಂಡ ಈ ವಿಡಿಯೋ ಚರ್ಚಿತ ವಿಷಯವಾಗಿದೆ. ಈ ಸಂಭಾಷಣೆಯನ್ನು ಹೊಂದಿರುವ ವಿಡಿಯೋವನ್ನು ಅನುಶ್ರೀ ಈಗ ಹಂಚಿಕೊಂಡಿದ್ದೇಕೆ ಎನ್ನುವ ಪ್ರಶ್ನೆ ಅನೇಕರನ್ನ ಕಾಡುತ್ತಿದೆ. ಅನುಶ್ರೀಗೆ ನೋವುಂಟು ಮಾಡಿದ್ದು ಯಾರು ಎನ್ನುವ ಪ್ರಶ್ನೆ ಕೂಡ ಹಲವರಲ್ಲಿ ಮನೆ ಮಾಡಿದೆ. ಇನ್ನುಳಿದಂತೆ ಸದ್ಯ ಅನುಶ್ರೀ ಈ ಆಗಸ್ಟ್ ಇಪ್ಪತ್ತೆಂಟರಂದು ರೋಷನ್ ಜೊತೆ ಸಪ್ತಪದಿ ತುಳಿಯಲಿದ್ದಾರೆ ಎನ್ನುವ ಮಾತು ಅಂತೆ ಕಂತೆಯ ಸಂತೆಯಲ್ಲಿ ಕೇಳಿ ಬರ್ತಾ ಇದೆ. ರೋಷನ್ ಕೂಡ ಅನುಶ್ರೀ ಅವರಂತೆಯೇ ಅಪ್ಪು ಅವರ ಅಭಿಮಾನಿಯಾಗಿದ್ದು, ಪುನೀತ್ ರಾಜ್ಕುಮಾರ್ ಅವರ ಮನೆಯಲ್ಲಿಯೇ ಇಬ್ಬರ ಪರಿಚಯವಾಗಿತ್ತು. ಪುನೀತ್ ಪರ್ವ ಕಾರ್ಯಕ್ರಮ ಇವರ ಸ್ನೇಹಕ್ಕೆ ಅಡಿಪಾಯ ಹಾಕಿತ್ತು ಎಂದು ಮಾಧ್ಯಮಗಳು ವರದಿಯನ್ನು ಮಾಡಿದೆ. ಹಾಗೇನೇ ಇವರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಎಂದು ಕೂಡ ಹೇಳಲಾಗ್ತಾ ಇದೆ. ತಮ್ಮ ಮದುವೆಯ ಕುರಿತು ಹಬ್ಬಿರುವ ಈ ಸುದ್ದಿಯ ಕುರಿತು ಅನುಶ್ರೀ ಇಲ್ಲಿವರೆಗೆ ಯಾವ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಕೇಳಿ ಬರುತ್ತಿರುವ ಸುದ್ದಿ ನಿಜ ಎಂದು ಹೇಳಿಲ್ಲ, ಸುಳ್ಳು ಎಂದು ಕೂಡ ಹೇಳಿಲ್ಲ. ಆದರೆ ಸದ್ಯ ಆಡಿಕೊಳ್ಳುವವರ ಬಾಯಿಗೆ ಔಷಧಿ ಇಲ್ಲ ಎಂದು ಮಾತ್ರ ಅನುಶ್ರೀ ಅವರು ಹೇಳಿದ್ದಾರೆ. ಅನುಶ್ರೀ ಅವರ ಈ ಮಾತಿನ ಒಳಾರ್ಥವೇನು ಅನ್ನೋದು ಪ್ರಶ್ನೆ ಆಗಿರುವಂಥದ್ದು. ಯಾಕಂದರೆ ತಮ್ಮ ಮದುವೆಯ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಊಹಾಪೋಹಗಳು ಸದ್ದು ಮಾಡ್ತಾ ಇದೆ. ಈ ಕಾರಣದಿಂದಾಗಿ ನಾವು ಯಾರ ಬಾಯಿಗೂ ಬೀಗ ಹಾಕೋದಕ್ಕೆ ಆಗಲ್ಲ ಅಂತ ನಟಿ ಅನುಶ್ರೀ ಅವರು ಪೋಸ್ಟ್ ಮಾಡಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಅನುಶ್ರೀ ಹಾಗೂ ಜೋಡಿಯಾಗ್ತಿರುವಂತಹ ರೋಷನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.